ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ನೀವು ಒಂದು ಸಂಘ ಅಂತಕ್ಕಂಥದ್ದನ್ನ ಕಟ್ಕೊಂಡಿರ್ತೀರ. ಯಾರು ಹತ್ತು ಜನಕ್ಕಿಂತ ಮೇಲ್ಪಟ್ಟು ಸಂಘವನ್ನ ಕಟ್ಕೊಳ್ತೀರೋ ಅವರಿಗೆ ಸರ್ಕಾರದಿಂದ ಒಂದು ಉಚಿತವಾಗಿರ್ತಕ್ಕಂಥ ಒಂದು ಸಾಲ ಸೌಲಭ್ಯವನ್ನು ಸಿಗ್ತದೆ. ಅದರ ಹೆಸರೇ ಪ್ರೇರಣಾ microcredit yojane ಅಂತಕ್ಕಂಥದ್ದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರನ್ನ ಪ್ರೋತ್ಸಾಹಿಸಲು ಸರ್ಕಾರ ಜಾರಿ ತಂದಂತಹ ಒಂದು ವಿನೂತನ ಯೋಜನೆಯೇ ಪ್ರೇರಣಾ ಯೋಜನೆ. ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಒಂದು ಯೋಜನೆಯಡಿ, ಒಂದು ನಿಗಮದಡಿ ಈ ಯೋಜನೆಯನ್ನ ಜಾರಿ ತಂದಿದ್ದಾರೆ ಫ್ರೆಂಡ್ಸ್. ಈ ಕಾರ್ಯಕ್ರಮದ ಉದ್ದೇಶ ಗ್ರಾಮೀಣ ಈ ಕಾರ್ಯಕ್ರಮದ ಉದ್ದೇಶ ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನು ಸ್ವಸಹಾಯ ಗುಂಪುಗಳನ್ನು ಸ್ಥಾಪಿಸಲು ಪ್ರೋತ್ಸಾಹಿಸಲು, ಉತ್ಪಾದಕ ಉದ್ಯಮಗಳನ್ನ ಸ್ಥಾಪಿಸಲು, ಅವುಗಳನ್ನು ಲಾಭದಾಯಕ ಆಗಿಸಲು ಸ್ವಸಹಾಯ ಸಹಾಯವನ್ನು ಮಾಡುವುದು, ಸ್ವಸಹಾಯ ಗುಂಪುಗಳಿಗೆ ಪರಿಶಿಷ್ಟ ಪಂಗಡದ ಮಹಿಳೆ ಸದಸ್ಯರಿಗೆ ಆದಾಯದ ಉತ್ಪಾದನಾ ಚಟುವಟಿಕೆಯಲ್ಲಿ ತೊಡಗಿಸಲು ಆರ್ಥಿಕ ಸಹಾಯವನ್ನು ಕೈಗೊಳ್ಳಲು ಈ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ. ಅಂದ್ರೆ ನಿಗಮವು ಪ್ರತಿಯೊಬ್ಬ ವ್ಯಕ್ತಿಗೆ ಇಪ್ಪತ್ತೈದು ಸಾವಿರ ರು, ಇದರಲ್ಲಿ ಹದಿನೈದು ಸಾವಿರ ಸಹ ಸಹಾಯಧನವನ್ನ ಕೊಡ್ತಾರೆ. ಹದಿನೈದು ಸಾವಿರ ರೂಪಾಯಿ ಸಹಾಯಧನವನ್ನ ಕೊಡ್ತಾರೆ. ಹತ್ತು ಸಾವಿರ ರೂಪಾಯಿನ ಸಾಲ ರೂಪದಲ್ಲಿ ಕೊಡ್ತಾರೆ. ಸ್ವಸಹಾಯ ಗುಂಪಿನ ಉತ್ಪತ್ ಉತ್ಪತ್ತಿ ಆಗ್ತಕ್ಕಂಥ ಆದಾಯ ಸಮಾನವಾಗಿ ಹಂಚಲಾಗುತ್ತೆ. ಅಂದ್ರೆ ಈ ಒಂದು ಯೋಜನೆಯ ಪ್ರಯೋಜನಗಳು ಏನೇನಿದೆ? ಫಲಾನುಭವಿಗಳು ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಪಂಗಡದವರಾಗಿರ್ಬೇಕು. ಪರಿಶಿಷ್ಟ ಜಾತಿ ಸಮುದಾಯದ ಮಹಿಳೆಯರನ್ನು ಪ್ರೋತ್ಸಾಹಿಸಿ ಆರ್ಥಿಕವಾಗಿ ಸಬಲಗೊಳಿಸುವುದು ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಆರ್ಥಿಕ ಚಟುವಟಿಕೆಗಳನ್ನು ತೆಗೆದುಕೊಳ್ಳುವುದನ್ನು ಬೆಂಬಲಿಸ್ತಕ್ಕಂಥದ್ದು, ಆರ್ಥಿಕವಾಗಿ ಯಾರ್ಯಾರು ತಮ್ಮ ಸದೃಢರಾಗಿ ಆಗ್ತಕ್ಕಂಥದ್ದು ಮಾಡೋದು. ಇಪ್ಪತ್ತೈದು ಸಾವಿರ ರೂಪಾಯಿ ಆರ್ಥಿಕ ನೆರವು ಕೊಡ್ತಾರೆ, ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿ, ಹತ್ತು ಸಾವಿರ ರೂಪಾಯಿ ಅವರಿಗೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಅಂದ್ರೆ ಅರ್ಹತೆಗಳು ಏನೇನ್ ಬೇಕು? ಅರ್ಹತೆಗಳು ಅಂದ್ರೆ ಒಂದು ಸ್ವಸಹಾಯ ಗುಂಪಿರ್ಬೇಕು, ನಂಬರ್ ಒನ್. ಅರ್ಜಿದಾರರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ಬೇಕು, ಕರ್ನಾಟಕದ ನಿವಾಸಿ ಆಗಿರ್ಬೇಕು, ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟಿರಬೇಕು, ವಾರ್ಷಿಕ ಕುಟುಂಬದ ವಾರ್ಷಿಕ ಆದಾಯ ಆ ಹದಿನ ಒಂದೂವರೆ ಲಕ್ಷ ಒಳಗಡೆ ಇರಬೇಕು, ನಗರ ಪ್ರದೇಶದಲ್ಲಾದ್ರೆ ಎರಡು ಲಕ್ಷಕ್ಕಿಂತ ಒಳಗಿರ್ಬೇಕು. ಅರ್ಜಿದಾರರು ಕುಟುಂಬದ ಸದಸ್ಯರು ಈ ಹಿಂದೆ ಕರ್ನಾಟಕದ ನಿಗಮದ ಸರ್ಕಾರದಿಂದ ಯಾವುದೇ ಸಬ್ಸಿಡಿಗಳನ್ನ ಪಡೆದುಕೊಂಡಿರಬಾರದು. ಅರ್ಜಿದಾರ ಸದಸ್ಯರಾಗಿರ್ಬೇಕು, ಅರ್ಜಿದಾರರು ಸಂಘದ ಸದಸ್ಯರಾಗಿರ್ಬೇಕು. ಸ್ವಸಹಾಯ ಉದ್ಯೋಗವನ್ನು ಬಯಸುವವರು ಕನಿಷ್ಠ ಆ ಇನ್ನೂರು ಅಡಿ ಫೀಟ್ ಬಾಡಿಗೆ ಮನೆ ಅಥವಾ ಸ್ವಂತ ಮನೆಯನ್ನ ಇವರು ಹೊಂದಿರಬೇಕು ಅಂತಕ್ಕಂಥದ್ದು. ಅಂದ್ರೆ ಈ ಮೈಕ್ರೋ ಫೈನಾನ್ಸ್ ಯೋಜನೆ, ಪ್ರೇರಣಾ ಯೋಜನೆ ಅಂತ ಪ್ರೇರಣೆ ಹೆಸರಲ್ಲಿದೆ. ಪ್ರೇರಣೆ ಅಂತಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರನ್ನ ಪ್ರೇರೇಪಿಸಲು ಸರ್ಕಾರ ಹಾಕಿಕೊಂಡಂತಹ ಒಂದು ಯೋಜನೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರನ್ನ ಪ್ರೇರೇಪಣೆ ಮಾಡಲು ಪ್ರೇರಣಾ ಯೋಜನೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಈ ಯೋಜನೆಯನ್ನ ಹಾಕೊಂಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇದೇ ರೀತಿ ನಿಮಗೆ ಹೊಸ ಮಾಹಿತಿಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರಿಂದ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಪ್ರೇರಣಾ ಯೋಜನೆ ಅಂತಕ್ಕಂಥದ್ದು ಎಷ್ಟು ಜನ ಸಂಘ ಇರ್ತಾರೋ ಅಷ್ಟು ಜನ ಸಂಘದವರು ಸಹ ನಿಮ್ಮ ಆಧಾರ್ ಕಾರ್ಡ್ಗಳು ಬೇಕಾಗುತ್ತೆ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಬೇಕಾಗುತ್ತೆ, ನಿಮ್ಮ ಸಂಘದ ಹೆಸರು ಬೇಕಾಗುತ್ತೆ, ನಿಮ್ಮ ಸಂಘದ ರಿಜಿಸ್ಟರ್ ಆಗಿದ್ರೆ ರಿಜಿಸ್ಟರ್ ಕಾಪಿ ಬೇಕಾಗುತ್ತೆ. ಇದಷ್ಟನ್ನು ತಗೊಂಡೋಗಿ ನೀವು ಸೇವಾ ಸಿಂಧು ನಿಮ್ಮ ಹತ್ತಿರದ ಗ್ರಾಮಗಳಲ್ಲಿ ಅರ್ಜಿ ಸಲ್ಲಿಸಿ. ಹಾಯ್ ಫ್ರೆಂಡ್ಸ್, ಈಗ ನಾವು ಪ್ರೇರಣಾ ಯೋಜನೆಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅನ್ನೋದನ್ನು ನಾವು ಒಂದು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನೀವು ನಿಮ್ಮ ಸಂಘದ ಮುಖ್ಯಸ್ಥರು ಯಾರಿರ್ತಾರೆ ಅವರ ಒಂದು ಆಧಾರ್ ಕಾರ್ಡನ್ನು ತಗೊಳ್ಳಿ ಫ್ರೆಂಡ್ಸ್. ಆಧಾರ್ ಕಾರ್ಡನ್ನು ತಗೊಂಡು ಫಸ್ಟ್ ನಿಮ್ಮದು ಯಾವ ನಿಗಮಕ್ಕೆ ಬರುತ್ತೆ ಅನ್ನೋದನ್ನು ನೋಡಿ. Doctor B R Ambedkar, Adi Jambava, S C S T nomadic ಯಾವುದು ಯಾವ ಕಾರ್ಪೊರೇಷನ್ಸ್ ಬರುತ್ತೆ ಅನ್ನೋದನ್ನು ನೀವು ಫಸ್ಟು ನೋಡ್ಕೊಳ್ಬೇಕು ಫ್ರೆಂಡ್ಸ್. ನೋಡ್ಕೊಂಡ್ಬಿಟ್ಟು ಮೊದಲಿಗೆ ನಿಮ್ಮ ಯಾರು ನಿಮಗೆ ಇವ್ರು ಇರ್ತಾರೋ, ನಿಮ್ಮ ಸಂಘದ ಹೆಡ್ ಆಫ್ the ಯಾರು ಇರ್ತಾರೋ ಅವರ ಆಧಾರ್ ನಂಬರನ್ನು ನೀವು ಎಂಟ್ರಿ ಮಾಡಿ. ಎಂಟ್ರಿ ಮಾಡಿ ಅವರ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ ಫ್ರೆಂಡ್ಸ್. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ನಿಮ್ಮ ಸಂಘದವರು ಸದಸ್ಯರು ಮಿನಿಮಮ್ ಹತ್ತು ಜನ ಇರಬೇಕು ಫ್ರೆಂಡ್ಸ್, ನೆನ್ಪಿಟ್ಕೊಂಡಿರಿ. ಹತ್ತು ಜನ ಇದ್ದರೆ ಮಾತ್ರ ಈ ಒಂದು ಪ್ರೇರಣಾ ಸ್ಕೀಮಿಗೆ, ಮೈಕ್ರೋ ಕ್ರೆಡಿಟ್ ಸ್ಕೀಮಿಗೆ ಅರ್ಜಿಯನ್ನು ಹಾಕೋದಕ್ಕೆ ಅರ್ಹರಾಗ್ತೀರ. ಗೆಟ್ ಡೀಟೇಲ್ಸನ್ನು ಕೊಡಿ ಫ್ರೆಂಡ್ಸ್. ಗೆಟ್ ಡೀಟೇಲ್ಸನ್ನು ಕೊಟ್ಟ ನಂತರ ನಿಮ್ಮದು ಹೆಸರು ಮತ್ತು ಡೇಟ್ ಆಫ್ ಬರ್ತು ಇಲ್ಲಿ ಫಿಲ್ ಆಗುತ್ತೆ. ಆಗ ಇವರ ಒಂದು ಫಲಾನುಭವಿಯ ಹೆಸರು ಆಧಾರ್ ಕಾರ್ಡ್ ಇರುವಂತೆ ಫಿಲ್ ಆಗುತ್ತೆ. ನೀವು ಹ್ಯಾಂಡಿಕ್ಯಾಪ್ಟ್ ಹೌದೋ ಅಲ್ವೋ, mobile number, ration card number ಈ ಪಾರ್ಟಲ್ಲಿ ಇಷ್ಟಿರುತ್ತೆ. ಅಷ್ಟನ್ನು ಫಿಲ್ ಮಾಡ್ಕೊಳ್ಬೇಕಾಗತ್ತೆ ನಾವು ಫ್ರೆಂಡ್ಸ್. ಸೆಕೆಂಡಲ್ಲಿ ಆ ಫಸ್ಟ್ನೇ ಕಾಲಮ್ಮಿಗೆ ನಿಮ್ಮದು ಕ್ಯಾಸ್ಟ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಯಾವುದಿದೆಯೋ ಆ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ನೀವು ಅಪ್ಲೈ ಮಾಡಿ. ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿರ್ತಕ್ಕಂಥ ಆಧಾರ್ ಆರ್ ಡಿ ನಂಬರ್ನ ನೀವು ಫಸ್ಟ್ನೇ ಭಾಗದಲ್ಲಿ ಆಧಾರ್ ನಂಬರ್ ಆರ್ ಡಿ ನಂಬರನ್ನು caste certificate R D number ಹಾಕಿ, ಎರಡನೇ ಭಾಗದಲ್ಲಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟನ್ನು ಹಾಕಿ. ಕಡ್ಡಾಯವಾಗಿ ಹತ್ತು ಜನ ಮೆಂಬರ್ದು ನೀವು ಪ್ರತಿಯೊಬ್ಬರದು ಆಧಾರ್ ಕಾರ್ಡನ್ನು ನೀವು ಇಟ್ಕೊಂಡಿರಿ ಫ್ರೆಂಡ್ಸ್. ಆಧಾರ್ ಕಾರ್ಡನ್ನು ನೀವು ಇಟ್ಕೊಂಡಿದ್ದು ಅವ್ರ ಆಧಾರ್ ಡೀಟೇಲ್ಸ್ ಎಲ್ಲಿ ಎಂಟ್ರಿ ಮಾಡೋದನ್ನು ನಾನು ಹೇಳ್ಕೊಡ್ತೇನೆ. ನಿಮ್ಮದು district, taluk, hobli, pin code as per Aadhaar card, Aadhaar ಕಾರ್ಡ್ನ ಪ್ರಕಾರ ನಿಮ್ಮ ಡೀಟೇಲ್ಸನ್ನು ನೀವು ಎಂಟ್ರಿ ಮಾಡಿ. ಮತ್ತು ಯೋಜನೆಗೆ ಸಂಬಂಧಿಸಿದ ವಿವರ ಅಂತ ಇದೆಯಲ್ಲ, ನಿಮ್ಮದು ಸ್ವಸಹಾಯ ಗುಂಪು ಸಂಘದ ಹೆಸರು, ಯಾವ ಸಂಘದ ಹೆಸರು, ಅದರ ರಿಜಿಸ್ಟ್ರೇಷನ್ಸ್ ದಿನಾಂಕ ಮತ್ತು ನಿಮ್ಮ ನಿಮ್ಮದು ಎಲ್ಲರೂ ಸಂಘದವರು ಸೇರಿಕೊಂಡು ಅಮೌಂಟ್ ಕಟ್ತಿರಲ್ಲ, ಆ ಅಮೌಂಟ್ನ ಬ್ಯಾಂಕ್ ಅಕೌಂಟ್ ನಂಬರ್ನ ನೀವು ಎಂಟ್ರಿ ಮಾಡಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹತ್ತು ಜನದ ಮೆಂಬರ್ಸ್ಗಳು ಯಾರ್ಯಾರಿದ್ದಾರೋ ಅವ್ರದ್ದು ನೇಮು, ಅವ್ರ caste certificate, caste, age, ಮೆಟೀರಿ married, unmarried ಮತ್ತು ಅವ್ರದ್ದು ಕೆಟಗರಿ, ಇಷ್ಟನ್ನು ನೀವು ಇಲ್ಲಿ ಕಡ್ಡಾಯವಾಗಿ ಮಿನ್ ಇದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೀವು ಇಷ್ಟು ಎಂಟ್ರಿ ಮಾಡಿ. ಇಷ್ಟು ನೋಡು, ಹತ್ತು ಜನದ್ದು ಕೇಳ್ತಾ ಇದೆ ಫ್ರೆಂಡ್ಸ್. ಹತ್ತು ಜನದವ ಆಧಾರ್ ಕಾರ್ಡ್ ಪ್ರತಿಯೊಬ್ಬರದು ಅವ್ರದ್ದು name, caste, age, married or unmarried, ಇದನ್ನ ಇಷ್ಟನ್ನೆಲ್ಲ ಎಂಟ್ರಿ ಮಾಡಿ. Okay, thank you friend.